ಟೀಚರ್ ಇಲ್ಲ ಅಂದ್ರೆ ಹುಡುಗ ಯಾಕೆ ಸೇರ್ತಾನೆ ಅಲ್ಲಿ? ಹುಡುಗ ಸೇರಲ್ಲ. ಹುಡುಗ ಸೇರ್ಲಿಲ್ಲ ಅಂದ್ರೆ ಅಲ್ಲಿ ಟೀಚರ್ ಇರಲ್ಲ. ಈ ರೀತಿ ಪ್ರೋಸೆಸ್ ನ ನಡ್ಕೊಂಡು ಸರ್ಕಾರ ಮತ್ತು ಕೃಷಿ ವಿಶ್ವವಿದ್ಯಾಲಯ ವಿದ್ಯಾನಿಲಯ ಬೆಂಗಳೂರು ರೈತರಿಗೆ ಮತ್ತು ಕೃಷಿ ವಿದ್ಯಾರ್ಥಿಗಳಿಗೆ ಮೋಸ ಮಾಡುವಂತ ಕೆಲಸವನ್ನು ಈ ನಿರ್ಧಾರದಿಂದ ಮಾಡ್ಕೊಳ್ತಾ ಇದೆ. ಧಾರವಾಡದ ಮಾನ್ಯ ಕುಲಪತಿಗಳು ಈ ಒಂದು ಮನವಿಯನ್ನ ಸ್ವೀಕಾರ ಮಾಡಿಕೊಂಡು ನಮ್ಮ ಪರವಾಗಿ ಧ್ವನಿ ಎತ್ತಬೇಕು ಮತ್ತು ನಮ್ಮ ಮನವಿಯನ್ನು ತಲುಪಿಸಬೇಕು. ಮೊದಲನೇದಾಗಿ ಮಾನ್ಯ ಕುಲಸಚಿವರು ಈ ಒಂದು ವಿಷಯದ ಮೇಲೆ ನಮಗೆ ಒಂದು ಭರವಸೆಯನ್ನ ನೀಡಬೇಕು. ಅವರು ನಮ್ಮ ಈ ಮನವಿಯನ್ನ ಎಲ್ಲ ಸರ್ಕಾರದ ಪದಾಧಿಕಾರಿಗಳಿಗೆ, ಎಲ್ಲ ಸಚಿವರಿಗೆ ತಲುಪಿಸ್ತಾರೆ ಅನ್ನೋ ಒಂದು ಭರವಸೆಯನ್ನು ನಾವು ಇಟ್ಟಿದ್ದೇವೆ. ಮಾನ್ಯ ಕುಲ
ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಆ, ನೀವಿವತ್ತು ಏನು ಎಲ್ಲರೂ ಒಗ್ಗಟ್ಟಿನಿಂದ ಇಲ್ಲಿ ಸೇರಿದ್ದೀರಿ, ಮುಂದಿನ ನಿಮ್ಮ ಭವಿಷ್ಯದ ಒಳಿತಿಗಾಗಿ ಇದು ಸ್ವಾಗತಾರ್ಹ ಅಂತ ವಿಚಾರ. ನೀವು ಕೊಟ್ಟಿರುವಂತ ಮೆಮೊರಂಡಮ್ ಅನ್ನ ನಾನು ಇವತ್ತೇನೆ ಸಾಯ ಅವ್ರದರ ಆಶ್ವಾಸನೆಯನ್ನು
ಇವತ್ತು ತಾವು ಕೃಷಿ ಮಹಾವಿದ್ಯಾಲಯಗಳ ಖಾಸಗೀಕರಣದ ಬಗ್ಗೆ ಏನು ಧ್ವನಿ ಎತ್ತಿ.